ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷದ ಜೊತೆ ಇವತ್ತು ಹೆಂಗೆ ಹೊಂದಾಣಿಕೆಯಾಗಿ ಅಗ್ರಸ್ಥಾನವನ್ನು ಕೊಟ್ಟಿದ್ದಾರೋ ಜನತಾ ಪಕ್ಷಕ್ಕೆ, ಇವತ್ತು ರಾಜ್ಯದಲ್ಲೂ ಕೂಡ ನಾವು ಬಿಜೆಪಿ ಪಕ್ಷವನ್ನ ಎಷ್ಟೇ ಕಷ್ಟ ಆಗಲಿ ಜೊತೆಯಲ್ಲಿ ಕಟ್ಕೊಂಡು ಹೋಗಿ ಆ ಸರ್ಕಾರವನ್ನ ತಂದು ಮತ್ತೆ ಈ ರಾಜ್ಯವನ್ನ ಜನತಾದಳ ಆಳ್ತಕ್ಕಂಥದಕ್ಕೆ ದುಡಿಮೆ ಮಾಡಬೇಕು. ಆಗ ನಮ್ಮ ರೈತರಿಗೆ ಶಾಂತಿ, ರಾಜ್ಯದ ಅಭಿವೃದ್ಧಿ ಮತ್ತೆ ಕಾಣಬೇಕಾಗಿದೆ. ದೇಶದಲ್ಲಿ ಬಿಡಿ ದೇವಿಲಾಲ್ ಅವರು, ಚರಣ್ ಸಿಂಗ್ ಅವರು ಇವತ್ತು ನೆನೆಸ್ತೀವಿ. ಕುಮಾರಣ್ಣನ ಬಿಡ್ಬೇಕು ನಾವು. ಕುಮಾರಣ್ಣ ಪೂರ ಕಟ್ಟಾಕಳಕ್ ಆಗಲ್ಲ. ನೀವೇ ಕುಮಾರಣ್ಣ ಆಗ್ಬೇಕು, ನೀವೇ ದೇವೇಗೌಡರು ಆಗ್ಬೇಕು, ನೀವೇ ನಿಖಿಲ್ ಕುಮಾರಸ್ವಾಮಿ ಆಗ್ಬೇಕು. ಬರ್ತಾರೆ, ಇರ್ತಾರೆ. ಅವ್ರು ಹೇಳಿದ್ರು ದೇಶ ರಾಜ್ಯ ಸುತ್ತಬೇಕಾಗಿದೆ. ದೇವೇಗೌಡರು ಭತ್ತ ತಳಿನ ಪಂಜಾಬಿನ ರೈತರು 10 ತಿಂಗಳು ಪ್ರಧಾನಿ ಇದ್ದದ್ದು ದಾಖಲೆ ಮಾಡ್ಬಿಟ್ಟು ಬಂದವ್ರೆ ದೇವೇಗೌಡರು. ಕುಮಾರಣ್ಣ ದಾಖಲೆ ಮಾಡ್ಬೇಕಲ್ಲ, ದಾಖಲೆ ಮಾಡ್ಬೇಕಾರೆ ಕುಮಾರಣ್ಣನ ಅಣ್ಣ ಮದುವೆಗೆ ನೀವು ಬರಬೇಡಿ, ನಿಖಿಲ್ ಆದ್ರೆ ಬರ್ತಾರೆ, ದಯವಿಟ್ಟು ನಮ್ಗೆ ಇಲ್ಲದೆ ಇದ್ರು ಪರವಾಗಿಲ್ಲ, ಈ ದೇಶದಲ್ಲಿ ಬೆಳಿಬೇಕು ನೀವು ಮುಂದೆ, ಈ ದೇಶದಲ್ಲಿ ಒಂದು ದಿನ ಪ್ರಧಾನಿ ಆಗ್ಬೇಕು ಅಂತ ಹಿಂದೆನೆ ಹೇಳಿದ್ರು. ಅವಕಾಶ ಬಂದ್ರು ತಪ್ಪೇನಿಲ್ಲ. ಆದರೆ ನಮ್ಮೆಲ್ಲರ ತ್ಯಾಗ, ನಿಮ್ಮೆಲ್ಲರ ಪರಿಶ್ರಮದಿಂದ ಈ ಪಕ್ಷವನ್ನು ಏನು ಉಳಿಸಿ ಕಟ್ಕೊಂಡು ಬಂದಿದ್ದೀರೋ ಆ ತ್ಯಾಗ, ಆ ಕಷ್ಟವನ್ನ ಬರ್ತಕ್ಕಂಥ ನೋಡಿ 136 ಕಾಂಗ್ರೆಸ್ ಪಕ್ಷದ ಸ್ಥಾನಗಳು, ಮಂತ್ರಿಗಳು 100 ರೂಪಾಯಿ ಕೊಟ್ಟಿಲ್ಲ, ನಮ್ಮ ಕಾರ್ಯಕರ್ತರು ಬಿಡ್ತಾ ಇಲ್ಲ, ಕೇಸ್ ಹಾಕೋದ್ ಬಿಡ್ತಾ ಇಲ್ಲ, ಇದ್ರೊಳಗಡೆ ನಾವು ಬದುಕಿದ್ದೀವಿ. ಆದರೆ ನಮ್ ಉಳುಗಾಲ ಇನ್ನೊಂದೇ ದಾರಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಚುನಾವಣೆಗಳಲ್ಲಿ ಅಧಿಕಾರವನ್ನು ಹಿಡಿದ್ರು ಮಾತ್ರ ಅವ್ರಿಗೆ ಮೂಗ್ದಾರ ಹಾಕ್ಬೋದು. ಇಲ್ಲದೆ ಮೂಗ್ದಾರ ಇಲ್ಲದೆ ಇರ್ತಕ್ಕಂಥ ಗೂಳಿಗಳು ಇಲ್ಲದೆ ತಡೆಯಕ್ಕಾಗಲ್ಲ, ಅವಳಿ ತಡೆಯಕ್ಕಾಗಲ್ಲ. ಅದಕ್ಕೋಸ್ಕರ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಚುನಾವಣೆಗಳಿಗೆ ಸಜ್ಜಾಗಬೇಕು. ಪಕ್ಷ ಇನ್ ಮುಂದೆ ಮೆಂಬರ್ಶಿಪ್ ಮಾಡ್ಬೇಕು. ನೀವೆಲ್ಲ ಚುನಾವಣೆ ಮಾಡಲೇಬೇಕಾಗತ್ತೆ ಪಕ್ಷದ್ದು. ರಾಷ್ಟ್ರೀಯ ಅಧ್ಯಕ್ಷ ಹೇಳ್ತಾ ಇದ್ದಾರೆ, ಎಲ್ಲರೂ ಮೆಂಬರ್ಶಿಪ್ ಮಾಡಬೇಕು, ರೆಡಿ ಆಗಬೇಕು. ತಿಪ್ಪೇಸ್ವಾಮಿ ಅವರು ಗೊತ್ತು, ಜುಲೈ ತಿಂಗಳಲ್ಲಿ ಯಾವಾಗ ತಿಪ್ಪೇಸ್ವಾಮಿ ಅವರೇ ಎಷ್ಟೊಳಗೆ ಮೆಂಬರ್ಶಿಪ್ ಮುಗಿಬೇಕು, ಯಾವಾಗ ಮುಗಿಬೇಕು? ಜುಲೈ 15ನೇ ತಾರೀಕು, ಜುಲೈ 30ರೊಳಗಡೆ ಮೆಂಬರ್ಶಿಪ್ ಮಾಡಿ ಪದಾಧಿಕಾರಿಗಳನ್ನ ಹೊಸದಾಗಿ ಇಡೀ ರಾಜ್ಯದಲ್ಲಿ ಮಾಡಬೇಕಾಗಿದೆ. ಮಾಡೋ ಮೂಲಕ ಈ ಪಕ್ಷವನ್ನ ಕುಮಾರಣ್ಣವರ ನಾಯಕತ್ವದಲ್ಲಿ ಕಟ್ತಕ್ಕಂಥ ಕೆಲಸವನ್ನ ನಮ್ಗೆ ಹೆಚ್ಚು ಶಕ್ತಿ ಬಂದಿದೆ. ನಿಮ್ಗೆ ಹಬ್ಬದ ವಾತಾವರಣ ಇದೆ, ನೀವೆಲ್ಲರೂ ಬಂದಿದ್ದೀರಿ ಕುಮಾರಣ್ಣಗೆ ಆಶೀರ್ವಾದ ಮಾಡಕ್ಕೆ. ಚಾಮುಂಡೇಶ್ವರಿ ಆಶೀರ್ವಾದ ಯಾವತ್ತೂ ಕೂಡ ಶಾಶ್ವತವಾಗಿದೆ. ದೇವೇಗೌಡರ ಆಶೀರ್ವಾದ ಇದೆ. ಅವ್ರು ಇರುವಾಗಲೇ ಈ ಪಕ್ಷವನ್ನ ಭದ್ರವಾಗಿ ಕಟ್ಟತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ನಾವು ನೀವು ಎಲ್ಲ ಸಿದ್ಧರಾಗೋಣ, ತ್ಯಾಗ ಮಾಡೋಣ, ಹೋರಾಟ ಮಾಡೋಣ. ನಾವೆಲ್ಲ 17 ಜನ, 18 ಜನ MLAಗಳು ನಾವೆಲ್ಲರೂ ಕೂಡ ಹೊಂಟೋಯ್ತಾರೆ. 13 ಜನ ಹೊಟ್ಟೋದ್ರು, ನಾಳೆ ಬಂದ್ಬಿಟ್ರು. GT ದೇವೇಗೌಡರ ನಾಯಕತ್ವದಲ್ಲೇ ಬಂದ್ಬಿಟ್ರು, ಮಂಜಣ್ಣ ನಾಯಕತ್ವದಲ್ಲಿ ಬಂದ್ಬಿಟ್ರು, ನಮ್ಮ ರೆಡ್ಡಿ ಅವ್ರ ಬಂದ್ಬಿಟ್ರು, ಎಲ್ಲ ಹೇಳ್ತಾ ಇದ್ರು. ಇವತ್ತು ಯಾರಾದ್ರೂ ಒಬ್ಬರು ಕುಮಾರ.